ಸಂಜಯ್ ದತ್ ಅವರಿಗೆ ಲೋಕೇಶ್ ಕನಗರಾಜ್ ಅಂದರೆ ಲಿಯೋ ಸಿನಿಮಾದ ಡೈರೆಕ್ಟರ್ ಏನಿದ್ದಾರೆ ಅವ್ರ ಮೇಲೆ ಅಸಮಾಧಾನ ಇದೆಯಂತೆ. ಅವರು ದಳಪತಿ ವಿಜಯ್ ಜೊತೆ ಲಿಯೋ ಸಿನಿಮಾವನ್ನು ಮಾಡಿದರು. ಆ ಪಾತ್ರದ ಬಗ್ಗೆ ಅವರಿಗೆ ತುಂಬ ನಿರಾಸೆ ಇದೆಯಂತೆ. ಇದನ್ನು ಒಂದು ಪ್ರೆಸ್ ಮೀಟ್ನಲ್ಲಿ ಅವ್ರು ಹೇಳ್ತಾರೆ. ಬನ್ನಿ, ಅವರು ಆ ಪ್ರೆಸ್ ಮೀಟ್ನಲ್ಲಿ ಏನೇನು ಹೇಳಿದರು ಅಂತ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತು ಶೇರನ್ನು ಮಾಡೋದು ಮಾತ್ರ ಮರಿಬೇಡಿ. ಹೌದು, ಲಿಯೋ ಸಿನಿಮಾದ ಸಂಜಯ್ ದತ್ ಅವರ ಪಾತ್ರ ಅವರಿಗೆ ಅಷ್ಟಾಗಿ ನಿರೀಕ್ಷಿತವಾಗಿ ಹಿಟ್ಟನ್ನು ತಂದುಕೊಟ್ಟಿಲ್ಲ ಮತ್ತು ಅವರಿಗೆ ಆ ಪಾತ್ರದ ಬಗ್ಗೆ ತುಂಬ ಅಸಮಾಧಾನ ಇದೆಯಂತೆ. ತುಂಬ ಜನ ಆ ಪಾತ್ರದ ಬಗ್ಗೆ ಟೀಕೆ ಕೂಡ ಮಾಡಿದಾರಂತೆ. ಇದು ನಿಮಗೆ ಬೇಡದೇ ಇರೋ ಪಾತ್ರವಾಗಿತ್ತು, ಇದನ್ನು ನೀವು ಮಾಡಬಾರ್ದಿತ್ತು ಅಂತ ತುಂಬ ಜನ ಕೂಡ ಅವ್ರಿಗೆ ಹೇಳಿದ್ದಾರಂತೆ. ಸಂಜಯ್ ದತ್ ಅವರು ಒಂದೊಳ್ಳೆ ಆ್ಯಕ್ಟರ್ ಕೂಡ ಹೌದು. ಬಾಲಿವುಡ್ನಲ್ಲಿ ತುಂಬ ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದರು. ಆದರೆ ವಿಲನ್ನಾಗಿ ಅವರ ಪರ್ಫಾರ್ಮೆನ್ಸನ್ನು ನಾವು KGF ನೋಡಿದ್ದೀವಿ. ಅಧೀರ ಪಾತ್ರದಲ್ಲಿ ಅವರು ಅಬ್ಬರಿಸಿದ್ರು, ತುಂಬ ಹಿಟ್ ಕೂಡ ಆಯಿತು. ಅದೇ ಎಳೆಯಲ್ಲಿ ಅವರಿಗೆ ಲಿಯೋ ಕೂಡ ಆಫರ್ ಬಂತು. ಅವರು ಅಲ್ಲೂ ಕೂಡ ಸೇರಿಕೊಂಡ್ರು, ಆ ಟೀಮನ್ನು ಕೂಡ ಸೇರಿಸ್ಕೊಂಡ್ರು. ಅವ್ರಿಗೆ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತು ಆ ಪಾತ್ರದ ಬಗ್ಗೆ. ಆದರೆ ಸಿನಿಮಾ ರಿಲೀಸ್ ಆದಮೇಲೆ ಅವರಿಗೆ ತುಂಬ ಬೇಜಾರಾಯ್ತಂತೆ. ಲಿಯೋ ಸಿನಿಮಾದಲ್ಲಿ ಇವರ ಪಾತ್ರ ಆ್ಯಂಟೋನಿ ದಾಸ್ ಆಗಿತ್ತು. ಸಿನಿಮಾ ಮಾಡಬೇಕಾದ್ರೆ ಅವರಿಗೆ ತುಂಬ ಎಕ್ಸ್ಪೆಕ್ಟೇಷನ್ ಇತ್ತಂತೆ. ಬಟ್ ಅದು ಸಿನಿಮಾ ರಿಲೀಸ್ ಆದಮೇಲೆ ಅಷ್ಟೊಂದು ಎಫೆಕ್ಟಿವ್ ಆಗಿಲ್ಲ ಮತ್ತು ಕಮಾಲ್ ಮಾಡಲು ಆ ಪಾತ್ರ ವಿಫಲ ಆಯಿತು. ಆದ್ದರಿಂದ ತುಂಬ ಬೇಜಾರಾಗಿದ್ರಂತೆ ಅವರು. ಲೋಕೇಶ್ ಮೇಲೆ ನನಗೆ ಸಿಟ್ಟಿದೆ, ನನಗೆ ದೊಡ್ಡ ಆಫರ್ ನೀಡಿಲ್ಲ ಮತ್ತು ಆ ಪಾತ್ರನ ತುಂಬ ವೇಸ್ಟ್ ಮಾಡಿದರು ಅಂತ ನನಗೆ ತುಂಬ ಬೇಜಾರಿದೆ. ಮಾತನ್ನು ನಾನು ಕೂಡ ಹೇಳ್ತೀರಾ, ತುಂಬ ಜನ ದೊಡ್ಡ ದೊಡ್ಡ ಕಲಾವಿದರು ಕೂಡ ಹೇಳ್ತಾಯಿದ್ರು. ಇದು ಇಷ್ಟು ದೊಡ್ಡ ನಟನ ದುರ್ಬಳಕೆ ಆಗಿದೆ ಅಂತ ಕೂಡ ಹೇಳ್ತಾಯಿದ್ರು ಅಂತ ಹೇಳ್ತಾರೆ. ಲೋಕೇಶ್ ಕನಗರಾಜ್ ಅವರು ಒಂದು ಅದ್ಭುತ ಡೈರೆಕ್ಟರ್. ಯಾಕೆಂದರೆ ಅವರು ಒಂದು ಯೂನಿವರ್ಸ್ ಬಿಲ್ಡ್ ಮಾಡೋಕ್ಕೆ ವಿಧ ವಿಧವಾದ ಪಾತ್ರಗಳನ್ನು ತಂದು ಕೂರಿಸ್ತಾರೆ. ಆದರೆ ಲಿಯೋ ಸಿನಿಮಾದ ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಎಲ್ಲೋ ಎಡವಿದ್ದಾರೆ ಅಂತ ಹೇಳ್ತಾರೆ. ಯಾಕೆಂದರೆ ಅವರು ಹಿಂದೆ ಬಂದಂಥ ಸಿನಿಮಾಗಳಿಗಿಂತ ಲಿಯೋ ಸಿನಿಮಾ ಸ್ವಲ್ಪ ವೀಕಾಗಿ ಕಾಣಿಸ್ತಿತ್ತು, ಕ್ಯಾರೆಕ್ಟರ್ ವೈಸ್ ಆಗಲಿ ಕತೆ ವೈಸ್ ಆಗಲಿ. ಬಟ್ ಅವ್ರು ಯೂನಿವರ್ಸ್ ಮಾಡೋ ಆಲೋಚನೆಯಲ್ಲಿ ಕೆಲವೊಂದು ಎಳೆಗಳನ್ನು ಬಿಟ್ಕೊಟ್ರ, ಕೆಲವೊಂದು ಬೇಸಿಕ್ ಫೌಂಡೇಶನನ್ನು ಬಿಟ್ಕೊಟ್ರ ಅಂತ ಲಿಯೋ ಸಿನಿಮಾದಲ್ಲಿ ನಮಗನ್ಸುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.